ಆಲೆ ಬಿಡ್ತಾರೆ.
ಅಲ್ಲೇ ರಾಮಕರೆ ನಂದಳಿಕೆ ಶ್ರೀಕಾಂತ ಭಟ್ರನೆರ್ಲೆಗೆ ಲಕ್ಷ್ಮಣ ಕರೆ ಕೊಳಕಿರುವ ತೋರ್ದಲ್ಲಿ. ರಾಮಕರತ್ತ ರಾಮಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದರ್ಲೆಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡು ಬತ್ತನ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನೋದರ್ಲೆಗೆ ಎರಡನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ. ಹನ್ನೊಂದು ಎಪ್ಪತ್ತ ಆರು, ಹನ್ನೆರಡು ಸೊನ್ನೆ ಆರು. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರೆ ಬೊಮ್ಮಲಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಕೊಳಕೇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಗಿಡ ಏನಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್.
ಬರ್ತಾರೆ.
ಅಲ್ಲೇ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಲಕ್ಷ್ಮಣ ಕರೆಕ್ಟ್. ಎಂಬತ್ತು ಬಡಗಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ರಡ್ಡ ನಂಬರ್ ರಾಮ ಕರೆಕ್ಟ್. ಬಲ್ಲದ ಎಲ್ಲರನ್ನ ಫೈನಲ್ ಸಾಲೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆರ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತೆರಡು, ಹನ್ನೊಂದು ತೊಂಬತ್ತು. ರಾಮಕರಟ ಬತ್ತನ ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಿರ್ಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಯ ವಿಭಾಗದ ಎರಡನೇ ಬಹುಮಾನ. ಐದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರ್ಲಗಿಡೈನಾರು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಎರಡನೇ ಬಹುಮಾನದ ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ಗಿಡೈನಾರು ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ.
ಅಡೆ ಉಂತೊಡು ಆಲೆ ಬಿಡ್ತಾರೆ.
ಅಲೇ ಲಕ್ಷ್ಮಣ ಕರೆ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ರಿಗೆ, ರಾಮಕರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ನಾಯರ ಮಲ್ಲರ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಎರಡನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಐವತ್ತ ಮೂರು, ಹನ್ನೊಂದು ಐವತ್ತ ಒಂಬತ್ತು.
ಲಕ್ಷ್ಮಣ ಗರಡ್ ಬತ್ತನ ಮಂಗಳೂರು ಬಜಾಲ್ ಶೈಲೇಶ್ವರನಲ್ಲಿಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಹದಿನೈದು ನಂಬರ್ದಲ್ಲಿ ಗಿಡ ಇದ್ದಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಲ್ಲಿ ಗಿಡ ಇದ್ದಾರೆ ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು.
ಉಂತರು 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 ಬರ್ತಾರೆ.
ಅಲೇ ರಾಮಕರೆ ಎರ್ಮಾಳ್ ಬುಚ್ಚಟ್ಟಿ ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂಜನೇ ನಂಬರ್ದಲ್ಲಿಗೆ. ಲಕ್ಷ್ಮಣ ಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಒಂಜನೇ ನಂಬರ್ದಲ್ಲಿಗೆ. ನಾವರ್ದ ಎಲ್ಲರ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಎರ್ಮಾಳ್ ಬುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಒಂಜನೇ ನಂಬರ್ದಲ್ಲಿಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡ್ಬತ್ತನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ ಒಂದನೇ ನಂಬರ್ ದರ್ಲೆಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಎರ್ಮಾಳ ಪುಚ್ಚೋಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಎರ್ಲಿನ ಗಿಡತ್ತನಾರು ಪಟ್ಟೆ ಗುರುಚರಣ್. ಎರಡನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲಿನ ಗಿಡಪ್ಪನಾರು ಕುಂದಬಾರಂದಡಿ ಮಾಸ್ತಿಗಟ್ಟೆ ಸ್ವರೂಪರು. ರೆಗ್ಯುಲರ್ ಒಂಜಿ ವಕೀಲರ್ನಾಗಲ ಅಭಿಮಾನಿ ಅಲ್ಲ ಬತ್ತಿದ್ದಾರೆ.
ನಾರಾವಿ ಯುವರಾಜ್ ಜೈನ್ ಕಂಬಳ ಅಭಿಮಾನಿ ವಕೀಲರ ವೃಂದದ ಮಂಗಳೂರದ ಒಂದನೇ ನಂಬರ್ದ ಅಡ್ಡಫಲ ಎದೆರ್ಲು.
ರಾಮಕರಡು ಮರಂದು ಪುನಃ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದದ ಒಂದನೇ ನಂಬರ್ ದರ್ಲೆಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಇಪ್ಪತ್ತ ಆರು. ಒಂದನೇ ಬಹುಮಾನದ ತೀರ್ಪಡೆಯಿನ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರದ ಒಂದನೇ ನಂಬರ್ದಲ್ಲಿ ಗಿಡೈನಾರು ಭಟ್ಕಳ ಹರೀಶರ್.
ನಾರಾವಿ ಯುವರಾಜ್ ಜೈನ್ ಕಂಬಳ ಅಭಿಮಾನಿ ವಕೀಲರ ವೃಂದ ಮಂಗಳೂರದ ರಡ ನಂಬರ್ದಲ್ಲೂ.
ಅಡ್ಡಬಲಾಯದ ವಿಭಾಗಡೆ ಇನಿತ ಕೂಟದ ಎರಡನೇ ಬಹುಮಾನ ಪಡೆಯಿನ ಲಕ್ಷ್ಮಣ ಕರಡು ಬರಂದುಪ್ಪನ ನಾರಾವಿ ಯುವರಾಜ್ ಜೈನ್ರನ ಅಭಿಮಾನಿ ವಕೀಲರ ವೃಂದ ಮಂಗಳೂರದ ಎರಡನೇ ನಂಬರ್ ದರ್ಲೆಗೆ. ಎರಡನೇ ಬಹುಮಾನ ಪಡೆಯಿನ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದದ ಎರಡನೇ ನಂಬರ್ ಗಿಡೈನಾರು ಭಟ್ಕಳ ಹರೀಶರ್. ಚಪ್ಪಾಳ ತಟ್ಲೇನ ರಡ್ಡು ಜೊತೆರ್ಲು ಫೈನಲ್ ಬಹುಮಾನ ಪಡೆತೇರು. ಹದಿನಾಲ್ಕು ಎಂಬತ್ತೈದು.
ಮಾಳಕಲ್ಲೇರಿ ಭರತ್ ಶೆಟ್ಟರ್ನೆರ್ಲು.